ಅಣ್ಣ ಅಣ್ಣ ಯಾರಣ್ಣ ಇರೋದಿಲ್ಲಿ? ಯಾರಿದ್ದೀರಾ?
ಯಪ್ಪ ಯಪ್ಪೋ, ಎಮ್ಮೆ ನೋಡಪ್ಪ, ಯೋಟಿಟ್ ದೊಡ್ಡವು. ಅಯ್ಯಪ್ಪ, ಸರಿಯಾಗೈತೆ ಕಣಪ್ಪ ಎಮ್ಮೆ. ನಾವೊಂದು ನಿಂತದೊಂದು ತಗೊಂಡೋಗೋಣ ಕಣಪ್ಪ, ಯಾವ್ದಾರ ಒಂದು ದೊಡ್ಡ ಎಮ್ಮೆ ತಗೊಂಡೋಗೋಣ.
ಆಯ್ತು, ಇಲ್ಲ ನೋಡೋಣ, ತಗೊಂಡೋಗೋಣ. ಎಮ್ಮೆ ತಾಮಕ್ಕೆ ತಾನೇ ಬಂದಿರೋದು, ಇಲ್ಲಿ ಯಾರೇ ಕಾಮ್ತಾನೆ ಇಲ್ಲ ನೋಡ ನೀರು.
ಹ್ಞೂ, ಏನಣ್ಣ, ಏನು ಬೇಕಿತ್ತು?
ಹ್ಞೂ ಅಣ್ಣ, ಒಳ್ಳೇದೊಂದು ಎಮ್ಮೆ ಬೇಕಿತ್ತು ಕಣ ನಮಗೆ, ಮನೆಗೆ ಎಮ್ಮೆ ಬೇಕಿತ್ತು.
ಹ್ಞೂ, ಐದ ನೋಡೋಣ, ಯಾವ ಬೇಕು ನಿನಗೆ? ಹ್ಞೂ ಹ್ಞೂ ಐದ ನೋಡು, ಆ ಕಡೆ ಐದ ನೋಡು. ಹ್ಞೂ, ಯಾವ ಊರದು ಯಜಮಾನ್ರದು?
ಏ ಪಕ್ಕದ ದೂರ ಕಣ, ಶಿಂಕುಳ್ಳಿ.
ಓ, ಶಿಂಕುಳ್ಳಿನಾ? ಹ್ಞೂ ಹ್ಞೂ ಶಿಂಕುಳ್ಳಿಯಾಗ ಮೊನ್ನೆ ಒಂದು ಎಮ್ಮೆ ತಗೊಂಡೋದ್ರಪ್ಪ. ಇವರು ರಾಮಣ್ಣ ಅಂತ ಅವರು ಒಂದು ಎಮ್ಮೆ ತಗೊಂಡೋದ್ರು, ಒಳ್ಳೆ ಪಡ್ಡೆ ತಗೊಂಡೋದ್ರು. ಹ್ಞೂ, ಎರಡಲ್ಲಿ ಪಡ್ಡೆ. ಹ್ಞೂ, ಇನ್ನು ಈತು ಫಸ್ಟ್ನೇ ಸೂಲು. ಹ್ಞೂ, ಎತ್ಕೊಂಡ ತಕ್ಷಣ ಆರು ಆರು ಲೀಟ್ರ್ ಹಾಲು ಬರೋದು, ತಗೊಂಡೋದ್ರು.
ಅಣ್ಣ, ನಿಮ್ಮ ತಗೆ ಯಾವ್ಯಾವ ಇದಾವೆ ಎಮ್ಮೆ, ಎಂತೆಂಥ ಜಾತಿವ ಇದ್ದಾವೆ?
ಹ್ಞೂ ಅಣ್ಣ, ನಮ್ಮ ತಾಗೆ ಇವಾಗ ಬಿಳ್ಮುರಿ ಐತೆ, ಮುರ್ರಾ ಕ್ರಾಸ್ ಐತೆ, ಕರೆ ಮುರಿ ಐತೆ, ಆ, ಮತ್ತು ನಾಟಿ ನಾಟಿ ಮಿಕ್ಸು ಐದ ಕಣ. ನಿಮ್ಗೆ ಎಂತ ಬೇಕಿತ್ತಣ್ಣ? ಏನು ರೇಟ್ನಾಗಿರ್ಬೇಕು ನಿಮ್ಗೆ ಎಮ್ಮೆ?
ಅಣ್ಣ, ನಮಗೆ ರೇಟು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ನಮಗೆ ಮನೆಗೆ ನಾವೇನು ಮಾರಾಡ್ತಾರಲ್ಲ, ಮನೆಗೆ ಕರ್ಕೊಂಡು ಕುಡಿಯೋಕ್ಕೆ ಒಂದು ಮನ್ಗಂಡು ಎಮ್ಮೆ ನಮಗೆ ಚೆನ್ನಾಗಿ ಕರೆಯೋದಂಥದ್ದು ಬೇಕು.
ಹ್ಞೂ, ಮತ್ತೀಗ ಆ, ನಾಟಿ ಎಮ್ಮೆ ತಗೊಳ್ರಿ. ನಿಮಗೆ ಮನೆಗಾದರೆ ನಾಟಿ ಎಮ್ಮೆನೇ ಚಂದ. ಏನು ಆ, ಬೆಳಗ್ಗೆ ಎರಡು ಸಾಯಂಕಾಲ ಎರಡು ಲೀಟ್ರ್ ಹಾಲು ಕರ್ಕೊಬೋದು ಕರಿಗೆ ಬಿಟ್ಕೊಂಡು. ಆ, ಏನು ವರ್ಷ ಒಂಬತ್ತು ಕಾಲ ಕರಿತವೆ. ನಿಮಗೆ ಬಾರೆ ಬೇರೆವೆಲ್ಲ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆಲ್ಲ ಒತ್ಕೊಂತವೆ. ಈ ನಾಟಿ ಹಂಗಲ್ಲ, ಆ, ವರ್ಷ ಪೂರ್ತಿ ಕರಿತವೆ. ಹ್ಞೂ, ನಾಟಿ ಎಮ್ಮೆ ತಗೊಂಡೋಗ್ರಿ.
ಅಣ್ಣ, ನಾಟಿ ಎಮ್ಮೆ ಏನು ಚಂದ ಮನೆಗೆ, ಆದರೆ ಹಾಲು ಕರೆಯಲ್ಲ ಕಣ ಜಾಸ್ತಿ. ಎಲ್ಲ ಹೋಗು ಒಂದು ಲೀಟ್ರ್ ಒಂದೂವರೆ ಲೀಟ್ರ್ ಕರ್ಕೊಂಡ್ರೆ ಹೆಚ್ಚೆಚ್ಚು, ಜಾಸ್ತಿ ಹಾಲು ಕರಿಯಲ್ಲ ಅವು.
ಯಪ್ಪು ಆ, ಯಪ್ಪ, ಆ, ಸಣ್ಣ ಎಮ್ಮೆ ಬೇಡ ಕಣಪ್ಪ, ದೊಡ್ಡ ಎಮ್ಮೆ ತಕಮನ. ಜಾಸ್ತಿ ಹಾಲು ಕರಿ ಅಂತ ತಕಮನ, ದೊಡ್ಡ ಎಮ್ಮೆ ತಕ. ಹ್ಞೂ, ಯಾರಣ್ಣ ಹುಡ್ಗ ಮಗ್ನೆ? ಹ್ಞೂ, ಬಲ್ ಚೂಟಿ ಇದ್ದಾನಪ್ಪ, ನೋಡಿ ಹೆಂಗೆ ಮಾತಾಡ್ತಾನೆ.
ಹ್ಞೂ ಊರಣ್ಣ, ಎಳ್ಳೆ ನೀವನು ದೊಡ್ಡನು ಮನೆಗೈದ ನೀನೊಬ್ಬ. ಅಯ್ಯೋ ಊರಣ್ಣ, ಇವ್ರಿಗೋಸ್ಕರನೇ ಎಮ್ಮೆ ತಗೋಬೇಕು ಇವಾಗ. ಏ ಮನೆಗೆ ಹಾಲು ಮೊಸರಿಲ್ಲ, ಹುಡುಗರು ಏನು ಮಾಡ್ಚ, ಹಾಲು ಮೊಸರು ಬೇಕು ಹಾಲು ಮೊಸರು ಬೇಕು ಅಂತಾರೆ. ಹ್ಞೂ, ಅದಕ್ಕೆ ಒಂದು ಎಮ್ಮೆ ತಗೊಂಡು ಹೋಗೋಣ ಅಂತ.
ಏ ಎಂತ ಮಾತೇಳು, ಮನೆಗೆ ಹುಡುಗರಿದ್ಮೇಲೆ ಒಂದು ಎಮ್ಮೆ ಬೇಕೇ ಬೇಕು. ಹ್ಞೂ, ಅಲ್ಲೆಲ್ಲ ಡೈರಿಗೆ ಥರ ಹಾಲು ಸಾಕಾಗಲ್ಲ. ಹ್ಞೂ, ಎಮ್ಮೆ ಇರ್ಬೇಕು ಹೇಳು ಮನೆಗೆ. ಏನ ಮರಿ, ಏನು ನಿನ್ನ ಹೆಸರು? ಎಷ್ಟನೇ ಕ್ಲಾಸ್ಗೆ ಹೋಗ್ತಿದ್ಯಾ? ಅಣ್ಣ, ಇವಾಗ ನಾಲ್ಕು ಪಾಸ್ ಆಗಿ ಐದನೇ ಕ್ಲಾಸ್ಗೆ ಹೋಗ್ತಿದ್ದೀನಿ. ಹ್ಞೂ ಹ್ಞೂ ಹೆಂಗೋ ಚೆನ್ನಾಗಿ ಓದ್ಕೊಳಪ್ಪ, ಓದ್ಕೊಳ್ರಿ. ಇವಾಗ ಓದ್ಬೇಕಪ್ಪ, ಓದಿಗೆ ಬೆ ಓದಿಗೆ ಬೆಲೆ ಇರೋದು ಇವಾಗ. ಹ್ಞೂ ನೋಡು, ನಾವು ಓದ್ದಂಗೆ ಸಂಡೆ ಮುಂಡೆ ಆಡ್ಕೊಂಡು ನೋಡಿ ಇವಾಗ ನಮ್ಮ ಪಾಟು. ಹ್ಞೂ, ಓದಿರೆ ಇಲ್ಲ ಕೆಲಸ ಉದ್ಯೋಗ ಸಿಗ್ತವೆ.
ಅಯ್ಯೋ ಹೇಳೋಣ ಅತ್ತ, ಬಡ್ಕೊಂಡು ಬಡ್ಕೊಂಡು ಸಾಕಾಗ್ತದೆ ನಮ್ಗಂತ. ಬುಕ್ ಹಂಚಿದೆಯಲ್ಲ ಕಾರಣ ಈಗಿನ ಹುಡುಗರು, ಅದು ಯಾತೋ ಮೊಬೈಲ್ ಹಿಡ್ಕೊಂಡು ಗೇಮು ಪಾಮು ಅಂತ ಆಡ್ಕೊಂಡು ಸಾಯ್ತಾವತ್ತ, ಆ ಬುಕ್ ಹಂಚಿ ಮುಟ್ಟಲ್ಲ.
ಹ್ಞೂ, ಈಗ ನಮ್ಮ ಹುಡುಗನ ಹಂಗೆ ಮಾಡ್ತಿದ್ದು. ಓ, ಮೊನ್ನೆ ಮೊಬೈಲ್ ಕಿತ್ತಿಕೊಂಡಿದ್ದೀನಿ, ಮೊಬೈಲೇ ಕೊಡ್ತಿಲ್ಲ. ಹ್ಞೂ, ಬಂದ ತಕ್ಷಣ ಓದ್ಕೋಬೇಕು, ಇಲ್ಲ ನಿಕ್ಕರ್ ಉದ್ರಂಗೆ ಹೋಯ್ತೀನಿ ಅವನ್ನ.
ನೋಡ್ದೇನೋ, ಕೇಳಿಸ್ಕೊಂಡೇನೋ? ಹಾಂ, ಅಚ್ಚುಕಟ್ಟಾಗಿ ಓದ್ಕೋಬೇಕು, ಅಚ್ಚುಕಟ್ಟಾಗಿ ಓದ್ಕೊಂಡ್ರೆ ನೀವೇ ಬುದ್ಧಿವಂತರಾಗೋದು. ಹ್ಞೂ.
ಹ್ಞೂ, ಓದ್ಕೊಂತೀವಿ ಹೇಳಪ್ಪ, ಓದ್ಕೊಂಬಂಗೆ ಹಂಗೆ ಇರೋಕ್ಕಾಗ್ತೈತೆ? ಯಾವಾಗಲೂ ಓದ್ಕೊಂಬಕ್ಕಾಗತ್ತೆ? ಒಂದು ಸ್ವಲ್ಪ ಆಟ ಆಡ್ಕೊಂತೀವಪ್ಪ, ಹ್ಞೂ, ಓದ್ಕೊಂತೀನಿ ಹೇಳು. ಹ್ಞೂ, ನೋಡು ನೋಡು ಹುಡ್ಗ ಯೋಸ್ ಮಾತಾಡ್ತಾನೆ ಈಗ್ಲೇನ. ಹ್ಞೂ ಅಪ್ಪಯ್ಯ, ಒಂದು ಸ್ವಲ್ಪ ಭಯ ಭಕ್ತಿಯಿಂದ ಓದ್ಕೋಬೇಕು ಕಣೋ ನೀನು.
ಅಯ್ಯೋ ಏನು ಓದ್ತಾರೇನೋ ಬೇಡಣತ್ತ. ಹ್ಞೂ ಎಸಟ್ಕೆ ಬಾ, ಒಂದು ಒಳ್ಳೆ ಎಮ್ಮೆ ತೋರಿಸ್ ಬಾ ಇಲ್ಲಿ. ಹ್ಞೂ ಆ ನಾಟಿ ಎಮ್ಮೆ ಏನು ಬೇಡ, ಆ ಮುರ್ರಾ ಕ್ರಾಸ್ ಅಂತ ತೋರಿಸು. ಒಂದು ನಾಲ್ಕು ನಾಲ್ಕೈದು ಲೀಟ್ರ್ ಕರಿ ಅಂತ ತೋರ್ಸತ್ತೆ. ಮನೆಗೆ ಸಿಕ್ಕೊಂಡು ಅಕ್ಕಪಕ್ಕ ಯಾರಿಗಾನ ಒಂದು ಸ್ವಲ್ಪ ಹಾಕೊಂಡ್ರೆ ಮನೆ ಖರ್ಚಿಗೆ ದುಡ್ಡುಗಳನ್ನ ಆಗ್ತವೆ.
ಹ್ಞೂ ಹ್ಞೂ ಬಾರಣ ಬಾರಣ ತೋರಿಸ್ತೀನಿ ಬಾರಣ. ನೋಡೋಣ, ಇದು ಮುರ್ರಾ ಕ್ರಾಸು. ಹ್ಞೂ ಎಂಟೂವರೆ ತಿಂಗಳು ಗಬ್ಬ ಇವಾಗ. ಆ, ಅಮ್ಮಮ್ಮ ಅಂದರೆ ಏನಂದ್ರೆ ಇನ್ನೊಂದು ಇಪ್ಪತ್ತು ದಿವಸ ಬೇಕು ಈಯಕ್ಕೆ. ಹ್ಞೂ ನೋಡು, ತ ತಳ ತೊಟ್ಟು ಎಲ್ಲ ಚೆನ್ನಾಗೈತೆ. ನಾಲ್ಕು ನಾಲ್ಕು ಲೀಟ್ರ್ ಹಾಲು ಬರ್ತೈತೆ. ಇದು ಎರಡನೇ ಸೋಲು ಇದು ಇದ್ರೆ ಇವಾಗ.
ಹ್ಞೂ ಎಮ್ಮೆ ಏನೋ ಚೆನ್ನಾಗೈತಪ್ಪ. ಹ್ಞೂ ಹ್ಞೂ ಎಷ್ಟಲ್ಲಾಗೈತೆ ಇವಾಗ?
ಆ, ಅಣ್ಣ ಆರಲ್ಲಾಗೈತಣ್ಣ.
ಹ್ಞೂ ರೇಟು ರೇಟ್ನಾಗ ಏನಾಯ್ತಣ್ಣ ಎಮ್ಮೆ?
ಅಣ್ಣ ಎಂಬತ್ತೆಂಟು ಸಾವಿರ ಹೇಳ್ತೀವಣ್ಣ.
ಯಾ ನೀನು ಇದೇ ಅಣ್ಣ ಹಿಂಗೆ ಹೇಳ್ಚೋ ಎಂಬತ್ತೆಂಟು ಸಾವಿರ? ಅದಕ್ಕೆ ಯಾವ್ದು ಕಣ ಎಂಬತ್ತೆಂಟು ಸಾವಿರ? ನೀನು ಒಳ್ಳೆ ಸರಿಯಾದನಪ್ಪ.
ಹ್ಞೂ ಅಣ್ಣ, ಮುರ್ರಾ ಕ್ರಾಸ್ ಅಣ್ಣ. ಹ್ಞೂ ನಾಲ್ಕು ನಾಲ್ಕು ಲೀಟ್ರ್ ಹಾಲು ಬರ್ತೈತೆ. ಯಾರು ಕೊಡ್ತಾರಣ್ಣ ಈ ರೇಟಿಗೆ?
ಬಾ ನೋಡೋಣ ಬಾ, ಇನ್ನೊಂದು ಯಾವ್ದನ್ನ ತೋರ್ಸ್ ಬಾ ಇಲ್ಲಿ.
ಆ, ಅಣ್ಣ ಇದು ನೋಡು, ನಾಟಿ ಮಿಕ್ಸ್ ಇದು. ಆ, ಇದು ಇವಾಗ ಇದ್ರೆ ಮೂರನೇ ಸೋಲು, ಆ, ಕಡೆ ಎಲ್ಲ ಹಾಕೈತಿ.
ಹ್ಞೂ ಹಾಲು ಹಾಲು ಎಷ್ಟೆಷ್ಟು ಬರ್ತಾವಣ್ಣ?
ಅಣ್ಣ ಹೋದ್ ಸಲ ಆ, ಎರಡೂವರೆ ಮೂರು ಕರ್ದೈತೆ. ಆ, ನಾವು ಕರಿಗೆ ಬಿಟ್ಕೊಂಡು ಎರಡೂವರೆ ಎರಡೂವರೆ ಕರ್ದಿದ್ದೀವಿ. ಈ ಸಲ ಕರಿ ಕರಿಗೆ ಬಿಟ್ಟೇನ ಮೂರು ಮೂರು ಲೀಟ್ರ್ ಗ್ಯಾರಂಟಿ ಕರಿತೈತಿ.
ಹ್ಞೂ ಇದೇನು ರೇಟ್ನಾಗ ಐತಣ್ಣ ಎಮ್ಮೆ?
ಅಣ್ಣ ಅರವತ್ತೈದು ಸಾವಿರ ಇದು. ಯಪ್ಪ ಯಪ್ಪ, ಇದನ್ನ ತಗೊಂಬಂದ್ ಬಾರಪ್ಪ, ಚೆನ್ನಾಗೈತಿ ಇದು, ದೊಡ್ಡೆಮ್ಮಿ ಸಖತ್ತಾಗೈತೆ, ಬಾ ಇಲ್ಲಿ.
ಹ್ಞೂ ಏ ನೋಡೋಣಿರ್ಲ, ಅವ್ನು ರೇ ವಯ್ಯ ರೇಟ್ ಜಾಸ್ತಿ ಹೇಳ್ತಾ ಇದ್ದಾನೆ ಇವಸಿ. ನೋಡೋಣ ಬಾ, ಇನ್ನೂ ಇದಾವೆ ಎಮ್ಮೆ. ಯಾ ನೀನು ಹಂಗೆ ಹೇಳಿದ್ರೆ ಹೆಂಗಣೋ, ಕೊಡೋದು ಹೇಳೋಣ ನೀನು ಫೈನಲು.
ಅಣ್ಣ ಫೈನಲ್ಲು ಅರವತ್ತೆರಡು ಸಾವಿರಕ್ಕೆ ಬಿಡ್ತೀನಿ ನೋಡೋಣ.
ಯಾ ನೀನು ಏನೇ ಆಗಲಿ ಬಲ್ ದುಪಾರಿ ಹೇಳ್ತಿದ್ಯಪ್ಪ ರೇಟ್ಗಳ್ನ.
ಆಗ ಅಣ್ಣ ಆ ಕಡೆ ಲಾಸ್ಟ್ ಅಂತ ಮೂಲೆಗಾಯ್ತಲ್ಲ, ಅದನ್ನ ಹಿಡ್ಕೊಂಡು ಹೋಗೋಣ, ಬರೇ ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ.
ಎಲ್ಲಣ್ಣ ಎಲ್ಲಣ್ಣ ಯಾವುದು ಆ ಕಡೆಗಿರೋದೆ?
ಹ್ಞೂ ಹ್ಞೂ ಇನ್ನೂ ಸೆವೆನ್ ತಗೊಂಡಿಲ್ಲ, ನೀವೇ ಸೆವೆನ್ ಕೊಡಿಸ್ಕೋಬೇಕು. ಹ್ಞೂ.
ಏ ಅಂತ ತಗೊಂಡೋಗಿ ನಾವು ಏನು ಮಾಡೋಣಪ್ಪ, ನಮಗೆ ಮನೆಗೆ ಹಾಲಿಗೆ ಬೇಕಿರೋದು. ನೀನು ಹಾಲಿನ ಕೊಡು ಅಂದರೆ ಅದು ಯಾವುದೋ ಬಡಕ್ಲದ್ ಕೊಡ್ತಿದ್ಯಾ ನೀನು. ಹೋಗ್ಲಿ, ಈದಿರೋ ಯಾವ ಇಲ್ವಾ ಈದ್ ರೆಡಿ ಇರವು? ಹಾಂ ಅದು ನಾವೀಗ ತುಂಬ ಇರೋದು ತಗೊಂಡೋದ್ರೆ ಏನಾಗ್ತೈತೆ ಅಂದರೆ ಅಲ್ಲಿ ಮಂತಕ್ಕೋಗಿ ಈದ್ಮೇಲೆ ಒದ್ಯದು ಪದ್ಯದು ಇಂಥವೆಲ್ಲ ಮಾಡ್ತಾರಪ್ಪು. ತಿರ್ಗಾ ಅಲ್ಲಿ ಹಗ್ಗ ಕಟ್ಕೊಂಡು ಕರೆಯೋಕ್ಕಾಗಲ್ಲ ನಾವೀಗ.
ಇಲ್ಲ ಅಣ್ಣ, ಯಾವ ಒದ್ಯಲ್ಲ, ಯಾಕೆ ಒದಿತವೆ? ನೀವು ಅಚ್ಚುಕಟ್ಟಾಗಿ ಮೇಯ್ಸ್ಕೊಂಡು ಕರ್ಕೊಂಡ್ರೆ ಯಾವ ಒದ್ಯಲ್ಲಪ್ಪ.
ಹಂಗನಾಗಲಿ ನಮಗೆ ಈದ್ರದೇ ಕೊಡಪ್ಪ, ಇದು ತುಂಬ ಆಗಿರೋವು ನಂಬಿಕೆ ಇಲ್ಲ, ಹೇಳೋಕ್ಕಾಗಲ್ಲ. ಇಲ್ಲಿ ನಾಲ್ಕು ಲೀಟ್ರು ಐದು ಲೀಟ್ರು ಕರ್ತೈತೆ ಅಂತೀರ, ಅಲ್ಲಿ ಮಂತಕ್ಕೆ ಹೋದ್ಮೇಲೆ ಎರಡು ಲೀಟ್ರೆ ಬಂತು ಮೂರು ಲೀಟ್ರೆ ಬಂತು, ಅವಾಗ ಕೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ.
ಏ ಇಲ್ಲ ಅಣ್ಣ, ನಾವು ಹಂಗೆಲ್ಲ ಮಾಡೋಕ್ಕಾಗ್ತತೆ. ನಾವಿಲ್ಲೆಲ್ಲನ ಅವು ಇವು ಸಿಕ್ಕರೆ ಲೋಕಲ್ ಹಸ್ಗಳ್ ನಾವು ಲೋಕಲ್ ಎಮ್ಮೆಗಳು ನಾವು ತರಲ್ಲ. ಹ್ಞೂ ಬೇಕಾದ್ರೆ ಯಾರನ್ನ ಕೇಳಿ ನೋಡು, ಈ ಸುತ್ತಮುತ್ತಲ ಯೋ ಸಮ್ಮೆ ಕೊಡ್ಸಿದ್ದೀನಿ ಗೊತ್ತೇ, ಯೋ ಸಮ್ಮೆ ಕೊಟ್ಟಿದ್ದೀನಿ, ಯೋ ಸಮ್ಮೆ ತಂದಿದ್ದೀನಿ ನಾನು. ಹ್ಞೂ ಹ್ಞೂ ಇಲ್ಲಿವರೆಗೂ ಒಂದನ ಒಂದನ ಕಂಪ್ಲೇಂಟ್ ಇಲ್ಲ. ನಿಮ್ಮ ಶಿಂಕುಳಿಗೆ ನಾಲ್ಕು ಎಮ್ಮೆ ಕೊಟ್ಟಿದ್ದೀನಪ್ಪ, ಒಂದು ವಿಚಾರಿಸ್ಕೋಬೇಕಾದ್ರೆ ನಿಂಗೆ ಹಂಗೂ ಡೌಟ್ ಇದ್ರೆ.
ಏ ನಾನು ಯಾರನ್ನ ವಿಚಾರ್ಸೋಕೆ ಹೋಗೋಣಪ್ಪ ಇವಾಗ? ಅವ್ರವ್ರನ್ನ ವಿಚಾರ್ಸ್ ನಾನು ವಿಚಾರಿಸ್ಕೊಂಡು ಹೋಗಿರೋ ನಾನು ಯಾಕೆ ಇಲ್ಲಿ ಬರ್ತಿದ್ದೇಳು? ಒಂದು ನಂಬಿಕೆಯಿಂದ ತಾನೇ ಬಂದಿರೋದು. ಹ್ಞೂ ಹ್ಞೂ ಬೀಗ ಈದಿರೋದೇ ಕೊಡ್ಬಾ ನನಗೆ, ರೆಡಿ ಇರೋದೇ ಕೊಡ್ಬಾ ಇಲ್ಲಿ ಹೇಳ್ತೀನಿ.
ಹ್ಞೂ ನಡಿಯೋಣ, ಆ ಕಡೆ ಶೆಡ್ನಾಗಿದೆ ನೋಡಿ, ತೋರಿಸ್ತೀನಿ ಬಾ. ಹ್ಞೂ ನೋಡೋಣ, ಇವು ಮೂರು ಈಜಿರವೆ, ಯಾವ ಬೇಕು ನೋಡ್ಕ ನಿಂದಾಗಿ. ಹ್ಞೂ ಯಪ್ಪ ಯಪ್ಪ ನೋಡಿ ಚೆನ್ನಾಗೈತೆ ನೋಡು, ಕೊಂಬು ನೋಡು ಹೆಂಗೆ ಹಿಂಗೆ ತಿರ್ಗ್ಯಾವ ಕಣಪ್ಪ, ಇದು ಚೆನ್ನಾಗಿದೆ ದೊಡ್ಡ ಎಮ್ಮೆ, ಇದನ್ನ ತಕೊಂಬನ.
ಹ್ಞೂ ತಕೊಂಬಂದು ಇರಲ್ಲ ವಸಿ. ಇದು ಎಷ್ಟನೇ ಸೂಲ ಅಣ್ಣ ಇದು?
ಅಣ್ಣ ಇದು ಮೂರನೇ ಸೋಲು, ಇದು ಪ್ಯೂರ್ ಮುರ್ರ. ನಿನಗೆ ಐದೈದು ಲೀಟ್ರ್ ಹಾಲು ಕರಿತೈತಿ ಇದು.
ಹ್ಞೂ ರೇಟು ಏನು ರೇಟ್ನಾಗ ಐತಣ್ಣ?
ಅಣ್ಣ ಒಂದು ಲಕ್ಷ ಐದು ಸಾವಿರ.
ಅಬ್ಬಾ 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 ಅಬ್ಬಾ, ಒಂದು ಲಕ್ಷ ಐದು ಸಾವಿರನೇ? ಯೋ ಅಣ್ಣ, ನೀನೇನಣ್ಣ ಹಿಂಗೆ ಹೇಳ್ಚ?
ಪ್ಯೂರ್ ಮುರ್ರ ಕಣ ಅದು, ಲೋಕಲ್ ಎಮ್ಮೆ ಅಲ್ಲ ಅದು. ಅದು ಕಮ್ ನೋಡು, ಕಮ್ ನೋಡಿ ಹೇಳ್ಬೋದು ಇದು ಎಮ್ಮೆ ಯಾವುದು ಅಂತ.
ಎಂಥ ಕರ ಇದೆ ತಪ್ಪ?
ಅಣ್ಣ ಎಣ್ಗರ ಇದೈತೆ, ತಗೊಂಡೋಗು. ಹ್ಞೂ ಈ ಆರಲ್ಲಾಗೈತೆ, ಎಣ್ಗರ ಇದೈತೆ. ಹ್ಞೂ ಒಳ್ಳೆ ಹಾಲು ಬರ್ತೈತೆ, ಹೋಗು ತಗೊಂಡೋಗು ಸುಮ್ಮನೆ. ಅಪ್ಪ ಅಪ್ಪ ಇರ್ಲಿ ಕಣಪ್ಪ, ಇದು ಇದನ್ನ ತಗೊಂಡೋಗೋಣ ಕಣಪ್ಪ, ಹೊಡ್ಕೊಂಡೋಗೋಣ.
ಅಲ್ಲ ಇರ್ಲಪ್ಪ, ನಿನ್ನ ಆ ಪಾರ್ಟಿ ರೇಟ್ ಹೇಳಿರೆ ನಾನು ಎಲ್ಲಿ ಕೇಳಬೇಕು, ಹೆಂಗೆ ಹಿಡ್ಕೊಂಡು ಹೋಗ್ಬೇಕು? ಹಾಂ ನೋಡಿ ಹೇಳು ರೇಟ, ನೀನು ಏನು ಓಡೋಗಂಗೆ ಹೇಳ್ತೀಯಪ್ಪ?
ಅಣ್ಣ ನಾನೇನು ದುಬಾರಿ ಹೇಳಿಲ್ಲ, ಯಾಕಂದರೆ ಎಮ್ಮೆ ಜಾತಿ ಮೇಲೆ ಹೋಗ್ತತೆ, ಇದು ಪ್ಯೂರ್ ಮುರ್ರಾ ಕಣ. ಹ್ಞೂ ನಾವು ಏರಿ ಬೇರೆ ಏನು ಹೇಳಕ್ಕೆ ಹೋಗಲ್ಲ. ಹ್ಞೂ ನಿನಗೆ ನಾಟಿ ಎಮ್ಮೆ ನಲ್ವತ್ತೈವತ್ತು ಸಾವಿರಕ್ಕೆಲ್ಲ ಸಿಗ್ತತೆ, ಇವು ಸಿಗಲ್ಲ ಹಂಗಲ್ಲ ಇವು.
ಅಯ್ಯೋ ಹೆಂಗೋ ಹಂಗೋ ಹೇಳಪ್ಪ ನೀನು, ಆ ಪಾರ್ಟಿ ಹೇಳಿರೆ ನಾನು ಎಲ್ಲಿ ಕೇಳೋಣ? ಹಾಂ ಹೇಳು ಒಂದು ಕರೆಕ್ಟಾಗಿ ಒಂದು ರೇಟ್ ಹೇಳು.
ಅಣ್ಣ ಒಂದು ಲಕ್ಷ ಕೊಟ್ಟು ಹೊಡ್ಕೊಂಡು ಹೋಗೋಣ.
ಮ್ಯಾಲಿರೋದು ಐದು ಸಾವಿರ ಇನ್ನು ಯಾಕೆ ಬಿಟ್ಟಪ್ಪ, ಅದನ್ನು ಕೊಡ್ತೀನಿ ಬಿಡತ್ತ ಹೋಗಲಿ. ಹ್ಞೂ
ಏ ಹಂಗಲ್ಲ ಕಣು, ನಾವೇನು ಜಾಸ್ತಿ ಲಾಭ ಇಕ್ಕಮಲ್ಲ, ನಾವು ತರಿಸಿ ಈಗ ಒಂದು ಎರಡು ದಿನ ಇಕ್ಕೊಂಡು ನಾವು ಮೇಸ್ ಮಾರೋದೆ. ಹ್ಞೂ
ಅದು ದುಬಾರಿ ಆತಪ್ಪ, ಆ ಪಾರ್ಟಿ ಹೇಳಿದ್ರೆ ಹೆಂಗೆ ಹೇಳು, ನಾನು ಎಲ್ಲಿ ಕೇಳೋಣ?
ಅಣ್ಣ ನೀನು ಹತ್ತು ರೂಪಾಯಿ ಕೇಳೋಣ, ಕೇಳೋದಾಗ ಏನು ತಪ್ಪಿಲ್ಲ. ಹ್ಞೂ ಕೇಳು
ನೀನು ಹಿಂಗೆ ಓಡೋಗಂಗೆ ಹೇಳಿದ್ರೆ ಇನ್ನೇನು ಕೇಳೋಣಪ್ಪ? ಹ್ಞೂ ಐವತ್ತೈದು ಸಾವಿರ ಕೊಡ್ತೀನಿ ನೋಡಪ್ಪ, ಕೊಡಂಗಿದ್ರೆ.
ಅಣ್ಣ. ನೀನು ಐವತ್ತೈದು ಸಾವಿರಕ್ಕಿಂತ ಎಮ್ಮೆ ಯಾರನ್ನ ಕೊಡ್ತಾನೆ ಅಣ್ಣ? ಏ ಬರಲ್ಲ ಬೇಡ, ಗಿಟ್ಟಲ್ಲ ಬಿಡು ನನಗೆ.
ಇರಲಿ ಬದೋದು ಕೊಡಪ್ಪ, ನೀನು ಹೇಳಿದ್ದೆ ಹೇಳಿ ಕೊಟ್ಟು ಇಟ್ಕೋಬೇಡ, ಒಂಚೂರು ಬಿಡು ಹಂಗೆ. ಹ್ಞೂ
ಅಣ್ಣ ಏನ ಬಿಡು ಅಂದ್ರೆ ಏನು ಐದು ಸಾವಿರ ಹತ್ತು ಸಾವಿರ ಏನು ಅರ್ಧಕ್ಕರ್ಧ ಕೇಳಿದ್ರೆ ನಾನು ಎಲ್ಲಿಗೆ ಬಿಡೋಣ ಅಣ್ಣ? ಹ್ಞೂ
ಹೋಗ್ಲಿ, ಅರವತ್ತು ಸಾವಿರ ಮಾಡ್ಕೊಂಡು ಕೊಡಪ್ಪ, ಅರವತ್ತು ಕೊಡ್ತೀನಿ ಕೊಡು.
ಏ ಬರಲ್ಲ ಬಿಡಪ್ಪ. ಓ ನೀನು ಏನು ಯಾ ಹಿಂಗೆ ಯಾವ್ದೋ ನಾಟಿ ಎಮ್ಮೆ ಅನ್ಕೊಂಡಿದ್ದೆ ನೀನು.
ಮೊದಲಿಗೆ ಎಷ್ಟಪ್ಪ ನಿಂದು ಫೈನಲ್ ರೇಟು?
ಅಣ್ಣ ನನಗೂ ಬೇಡ ನಿನಗೂ ಬೇಡ, ಫೈನಲ್ ತೊಂಬತ್ತೈದು ಸಾವಿರ ಕೊಟ್ಟು ಹೊಡ್ಕೊಂಡು ಹೋಗೋಣ ಸುಮ್ಮನೆ.
ಏ ತೊಂಬತ್ತೈದು ದುಬಾರಿ ಆತು ಹೇಳಪ್ಪ. ಹ್ಞೂ ನೀನು ಆಟಿಟೊಂದು ಎಲ್ಲಪ್ಪ ನೀನು. ಹಾಂ ಹ್ಞೂ ಏ ದುಬಾರಿ ಆಯ್ತು
ಅಣ್ಣ ಒಂದೇ ಮಾತು, ಮೊದಲಿಗೆ ಎಷ್ಟು ಕೊಡ್ತೀಯಣ್ಣ ಫೈನಲ್ಲು ನೀನು ಹೇಳು, ಆಗ್ತತ ಆಗಲ್ಲ ಹೇಳ್ತೀನಿ, ಸುಮ್ಮನೆ ಯಾಕೆ ಮಾತಾಡಿ.
ಅಣ್ಣ. ಅರವತ್ತೈದು ಸಾವಿರ ಕೊಡ್ತೀನಿ ಕೊಣ, ಅರವತ್ತೈದು ಸಾವಿರ ಕೊಟ್ಟು ಹೊಡ್ಕೊಂಡು ಹೋಗ್ತೀನಿ, ನೀನು ತಿರ್ಗಿ ಮಾತಾಡ ಮುಂದಕ್ಕೆ ನೀನು.
ಏನು ಮಾತಾಡಬೇಡ್ದಪ್ಪ ನೀನು, ನೀನು ಅಲ್ಲಲ್ಲ ಅಲ್ಲಲ್ಲೇ ಹೊಸ್ಕಾಕ್ತೀಯಪ್ಪ. ನಾನು ಹೇಳಿರೋ ರೇಟಲ್ಲಿ ನೀನು ಕೇಳ್ತಿರೋ ರೇಟಲ್ಲಿ ಏ ಬರಲ್ಲ ಬಿಡು, ನಮಗೆಲ್ಲಿ ನಾವು ತಂದು ಮಾರಿ ನಾವು ಇಷ್ಟು ದಿವಸ ಸಾಕಿ ನನಗೆ ಇನ್ಯಾಕೆ ಸಿಗ್ತದೆ, ಏ ಬರಲ್ಲ ಬಿಡಪ್ಪ ಅಷ್ಟು ಕಮ್ಮಿಗೆ.
ಹಂಗಾರೆ ಅಣ್ಣ ಫೈನಲ್ ಬರಲ್ವೇನಣ್ಣ? ನೋಡು ಅಷ್ಟು ಕೊಡಂಗಿರೋ ಕೊಡು, ಏ ನಮ್ಮ ಕೈಲಿ ಆಗಲ್ಲಪ್ಪ ಅದ್ರ ಮ್ಯಾಲಿಕ್ಕಕ್ಕೆ. ಈಗ ಕೊಡ್ಚಾ ಹೋಗೋಣ, ಹೆಂಗೆ ಹೇಳು?
ಏ ಇಲ್ಲ ಬೇಡ, ನನಗೆ ಗಿಟ್ಟಲ್ಲ. ಹ್ಞೂ ನನಗೆ ಗಿಟ್ಟಲ್ಲ ಬಿಡು, ಬರಲ್ಲ.
ಹ್ಞೂ ನಡಿ ಅಪ್ಪಯ್ಯ, ಹೋಗ ಹೋಗ ನಡಿ. ಈ ಓ ಬಲ್ ರೇಟ್ ಹೇಳ್ತಾರೆ ನಡಿ, ಎಲ್ಲೇನ ಬೇರೆ ಕಡೆ ನೋಡ್ಕೊಂಬ ನಡಿ ಹೋಗೋಣ.
ಹ್ಞೂ ಯಪ್ಪೋ ಯಪ್ಪೋ, ಹೆಂಗೋ ಹಂಗೆ ತಗೊಳಪ್ಪ ಎಮ್ಮೆ ಕೊಡು, ಚೆನ್ನಾಗೈತೆ ನೋಡಪ್ಪ. ನೋಡಿ ಎಷ್ಟು ದೊಡ್ಡದು ಕೊಂಬು ನೋಡಿ ಹೆಂಗೆ ತಿರ್ಗವೆ. ಹ್ಞೂ ಚೆನ್ನಾಗೈತೆ ಎಮ್ಮೆ ಕೊಡು, ತಗೊಳಪ್ಪ.
ಎಮ್ಮೆ ಗುಡ್ಡ ಚೆನ್ನಾಗೈತಪ್ಪ. ಆಯಪ್ಪ ಆಕಾಶ ಆರಂಗ್ ರೇಟ್ ಹೇಳ್ತಾನೆ. ಹ್ಞೂ, ನಾ ಎಲ್ಲಿಗೆ ಏನು ಮಾಡೋದು ಹೇಳು. ಹ್ಞೂ, ನಡಿ, ಅಲ್ಲೆಲ್ಲ ನೋಡ್ಕೊಂಬ ನಡಿ, ಬೇಡ ಇದು ಆಗಲ್ಲ. ಫೈನಲ್ ಎಷ್ಟು ಕೊಡ್ತೀವಿ ಹೇಳೋಣ, ಒಂದೇ ಒಂದು ಮಾತಾತ ಲಾಸ್ಟು.
ಅಣ್ಣ ನನಗೂ ಬೇಡ ನಿನ್ಗೂ ಬೇಡ, ತೊಂಬತ್ತು ಸಾವಿರ ಕೊಟ್ಟು ಹೊಡ್ಕೊಂಡು ಹೋಗೋಣ.
ಹ್ಞೂ, ನೀನು ಅಲ್ಲಲ್ಲೇ ಕೊಸ್ಕಾಡ್ತೀಯಪ್ಪ ನೀನು.
ನೀವು ಬಿಡ್ತಾರಣ್ಣ, ಅದು ಮುರ್ರ ಎಮ್ಮೆ ಕಾರಣ. ನೀನು ಅರವತ್ತು ಸಾವಿರ ಕೇಳಿದ್ರೆ ಯಾರು ಕೊಡ್ತಾರಣ್ಣ ಆ ಎಮ್ಮೆನ?
ಕಮ್ಮಿ ಇಲ್ವೇನಪ್ಪ?
ಏ ಇಲ್ಲ ಕಾರಣ, ಅದು ಕಮ್ಮಿ ಬರಲ್ಲ ಬಿಡು.
ನಡಿ ಅಪ್ಪಯ್ಯ, ಹ್ಞೂ ನಡಿ ಹೋಗೋಣ, ಕೊಡಲ್ವಂದು ನಡೀನ.